ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ 12ನೇ ಶತಮಾನದ ಬಿಜ್ಜಳ ರಾಜರ ಪ್ರಧಾನಮಂತ್ರಿ ಆಗಿದ್ದುಕೊಂಡು ಜಗತ್ತಿಗೆ ಮೊಟ್ಟ ಮೊದಲನೇ Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಅಂದು ನಡೀತಕ್ಕಂತಹ ಕೆಟ್ಟ ವ್ಯವಸ್ಥೆಯನ್ನು ಕಂಡು ಬಸವಣ್ಣನವರು ಸೃಷ್ಟಿಕರ್ತನ ಜ್ಞಾನ, ಎಲ್ಲರೂ ಒಬ್ಬ ದೇವನ ಮಕ್ಕಳು, ಅವರೆಲ್ಲರ ಒಳಗೆ ಒಬ್ಬನೇ ದೇವನಿದ್ದಾನೆ, ಅಂತಹ ದೇವನಿಗೆ ಮೂರ್ತಿ ಇಲ್ಲ, ಗುಡಿ ಇಲ್ಲ, ಗುಂಡಾರವಿಲ್ಲ, ಜಾತ್ರೆ ಇಲ್ಲ. ಪ್ರತಿಯೊಬ್ಬರು ದಿನನಿತ್ಯ ತಮ್ಮ ತಮ್ಮ ದೇಹವೇ ದೇವಸ್ಥಾನವೆಂದು ನಂಬಿ ಅಂತರಂಗದ ದೇವನ ಜೊತೆ ಒಂದಾಗಿ ಧ್ಯಾನಿಸಿ ಪೂಜಿಸುವುದನ್ನು ಕಲಿಸಿದ್ದಾರೆ. ಇಷ್ಟಲಿಂಗವನ್ನು ಕೊಡುವುದರ ಮೂಲಕ ಅಣ್ಣ ಬಸವಣ್ಣನವರು ಅಂದು ಅದಕ್ಕೆ ನಾವು ಹೇಳುತ್ತೇವೆ ಲಿಂಗ ಆಯತ ಧರ್ಮ. 12ನೇ ಶತಮಾನದಲ್ಲಿ ಜಾತಿ ರಹಿತ ಧರ್ಮ ಸಹಿತ ಕಲ್ಯಾಣ ರಾಜ್ಯ ನಿರ್ಮಾಣಕ್ಕಾಗಿ ಕುಂಬಾರ ಗುಂಡಯ್ಯ, ಮೇದಾರ ಕೇತಯ್ಯ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಸತ್ಯಕ್ಕ ಸಂಕವ್ವ, ಹೀಗೆ ಕಾಶ್ಮೀರದಿಂದ ಬಂದಿರತಕ್ಕಂಥ ದಂಪತಿಗಳು, ರಾಜ ದಂಪತಿಗಳು, ಅಫಘಾನಿಸ್ತಾನದಿಂದ ಮುಸಲ್ಮಾನ್ ಇದ್ದವರು, ಹೀಗೆ ಎಲ್ಲ ದೇಶ ವಿದೇಶ ಕಡೆಯಿಂದ ಬಂದು ಅನುಭವ ಮಂಟಪದಲ್ಲಿ ಭಾಗಿಯಾಗಿ ಪ್ರತಿಯೊಬ್ಬರು ಎದೆಯ ಮೇಲೆ ಇಷ್ಟಲಿಂಗ, ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿಯನ್ನು ಧರಿಸಿ ಪರಮ ಪತಿವ್ರತೆಗೆ ಗಂಡನೊಬ್ಬ ಎಂದು ಹೇಳಿದರಲ್ಲ. ಇಲ್ಲಿ ನೋಡಿ, ಈ ಥರ ಇಷ್ಟಲಿಂಗ, ಇದು ಬ್ರಹ್ಮಾಂಡದ ಕುರುಹು, ಇದು ಸೃಷ್ಟಿಕರ್ತನ ಲಾಂಛನ. ಇದನ್ನು ಎದೆಯ ಮೇಲೆ ಕಟ್ಟಿದ ನಂತರ ನಮ್ಮ ಬಸವ ಕಲ್ಯಾಣದ ಶರಣರು ಮಾನವ ನಿರ್ಮಿತ ದೈವಗಳಿಗೆ ಧಿಕ್ಕರಿಸಿ ಜೀವಗಳಲ್ಲಿ ಶಿವನನ್ನು ಕಂಡವರು. ಅಂತಹ ಇತಿಹಾಸ ಸಿಗುತ್ತದೆ ನಮಗೆ. ಶರಣರು ಬರೆದ Anubhava mantapದ ಅನುಭವದಿಂದ ಅರಿತು ಆಚರಿಸಿ ನುಡಿ ಮತ್ತು ನಡೆ ಒಂದಾಗಿಟ್ಟುಕೊಂಡು ಅಂತರಂಗ ಶುದ್ಧಿಯಾಗಿ ಇಟ್ಟುಕೊಂಡು ಅರಿವೇ ಗುರು, ದೇಹವೇ ದೇವಸ್ಥಾನ, ಕಾಯಕವೇ ಕೈಲಾಸ ಎಂದು ಉತ್ಪಾದಕ ವರ್ಗದವರು ಬರೆದ ವಚನಗಳು. ಇದರಲ್ಲಿ 2500 ವಚನಗಳಿವೆ. 100ಕ್ಕಿಂತ ಹೆಚ್ಚು ಶರಣರ ಇತಿಹಾಸವಿದೆ. ಇದೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಮೊನ್ನೆ ದಾವಣಗೆರೆಯಲ್ಲಿ ಒಂದು ವೀರಶೈವ ಲಿಂಗಾಯತ ಸಭೆ ಆಚರಿಸಿದ್ರು, ಒಳ್ಳೆಯದಾಯಿತು. ಆದರೆ ಅವರೆಲ್ಲರೂ ಕೂಡ ಬಸವಣ್ಣನವರನ್ನು, ಅನುಭವ ಮಂಟಪದ ವಿಚಾರಗಳನ್ನು ಗೌರವಿಸುವುದರ ಮೂಲಕ ಇವತ್ತು ಸಮಾಜದಲ್ಲಿ ಏನಾಗಿದೆಯಪ್ಪ ಅಂದರೆ ನಿರುದ್ಯೋಗ, ಬಡತನ, ಅನಾರೋಗ್ಯ, ಜಾತೀಯತೆ, ಮೇಲು ಕೀಳು, ಭೇದ ಭಾವ. ತಂದೆ ಮಕ್ಕಳ ಜೊತೆ ಪ್ರೀತಿಯಿಂದ ಇರ್ತಾ ಇಲ್ಲ, ಮಕ್ಕಳು ತಂದೆ ಜೊತೆ ಪ್ರೀತಿ ಇರ್ತಾ ಇಲ್ಲ. ಒಂದು ಗ್ರಾಮದಲ್ಲಿ ಎಲ್ಲರೂ ಕೂಡಿ ಬದುಕ್ತಾ ಇಲ್ಲ, ಎಲ್ಲರೂ ಗೊಂದಲಮಯ ವಾತಾವರಣದಲ್ಲಿ ಒಂಥರ ಹಾಳಾಗಿ ಹೋಗ್ತಾ ಇದ್ದಾರೆ. ಯುವಕರೆಲ್ಲ ದುಶ್ಚಟ, ದುರ್ಗುಣ, ದುರ್ನಡವಳಿಕೆಗೆ ಬಲಿಯಾಗ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಸತ್ಯ ಶರಣರ 12ನೇ ಶತಮಾನದ ವಚನಗಳ ಆಧಾರದ ಮೇಲೆ ಯಾವ ರೀತಿ ಅಲ್ಲಮ ಪ್ರಭುರವರು 2 ಕೋಟಿ 80 ಲಕ್ಷ ವಚನಗಳನ್ನು ಬರೆದವರೇ ಬಸವಣ್ಣನವರನ್ನು ಧರ್ಮಗುರು ಎಂದು ಅವರು ಅನೇಕ ವಚನಗಳಲ್ಲಿ ಹೇಳಿದ್ದಾರೆ. ಎನಗೆ ಗುರು, ನಿಮಗೆ ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ. ಸೊನ್ನಲಾಪುರದ ಸಿದ್ದರಾಮೇಶ್ವರವರು ಮಹಾಜ್ಞಾನಿಗಳು. ಅವರು ಕೂಡ ಏನು ಹೇಳ್ತಾರೆ? ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ. ಏನು ಬಸವಣ್ಣನವರ ಅನುಭವ ಮಂಟಪಕ್ಕೆ ನಾನು ಸೊನ್ನಲಾಪುರದಿಂದ ಬಂದು ಈ ದೇಹವೆಂಬುದೇ ದೇವಾಲಯವಿದೆ ಎಂದು ಅರಿತುಕೊಂಡು ಹಣೆ ಮೇಲೆ ವಿಭೂತಿ, ಕೊರಳಲ್ಲಿ ಇಷ್ಟಲಿಂಗ ಧರಿಸಿದ್ದೇನೆ ಎಂದು ಅವರ ವಚನಗಳು, ನೂರಾರು ವಚನಗಳು ಇವಾಗಲೂ ಇವೆ. ಅಕ್ಕ ಮಹಾದೇವಿರವರು ಏನು ಹೇಳುತ್ತಾರೆ? ದೇವಲೋಕದವರಿಗೂ ಬಸವಣ್ಣನೇ ದೇವರು. ಈ ಮೇರುಗಿರಿ ಮಂದರಗಿರಿ ಇದ್ದ ಬೆಟ್ಟ ಕಾಡುಗಳು ಇದ್ದಾರಲ್ಲ, ಬಟ್ಟೆ ಇರಲಾರ್ದೆ, ಹೆಂಡತಿ ಮಕ್ಕಳನ್ನು ಬಿಟ್ಟು ಅಲ್ಲಿ ಹೋಗಿ ನಾವು ತಪಸ್ಯ ಮಾಡಿದ್ದೀವಿ, ನಾವು ಹಾಗೆ ಮಾಡಿದ್ದೀವಿ, ಇವರೆಲ್ಲರಿಗೂ ಕೂಡ ಬಸವಣ್ಣನೇ ದೇವರು ಎಂದು ಅಕ್ಕ ಮಹಾದೇವಿರವರು ಹೇಳಿದ್ದಾರೆ. ಅವತ್ತು ಪ್ರೆಸೆಂಟ್ಲಿ ಬಸವಣ್ಣನವರು ಕಲ್ಯಾಣದಲ್ಲಿ ಇದ್ದಾಗ. ಮಡಿವಾಳ ಮಾಚಿ ತಂದೆ, ಎತ್ತೆತ್ತ ನೋಡಿದ್ರೆ ಅತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ನೋಡಿ. ಬಸವ ಕಲ್ಯಾಣದಲ್ಲಿ ಪ್ರತಿಯೊಬ್ಬರ ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ ಲಿಂಗ ಇತ್ತು. ಅವ್ರು ಯಾರಿಗೂ ಕೂಡ ಮಠ ಹಿಡಿದಿಲ್ಲ, ಅವ್ರು ಯಾರಿಗೂ ಪ್ರಾಪರ್ಟಿ ಕೊಟ್ಟಿಲ್ಲ. ಆದರೆ ಅವತ್ತಿನ ಕಾಯಕದ ಬಂದಿರತಕ್ಕಂಥ ದುಡ್ಡು ಅವತ್ತೇ ಅನುಭವ ಮಂಟಪದಲ್ಲಿ ಕೊಟ್ಟು ಎಲ್ಲರ ಜೊತೆ ಒಂದಾಗಿ ಸಂತೋಷದಿಂದ ಪ್ರಸಾದ ಸೃಷ್ಟಿಕರ್ತನ ಬಂದು ಬದುಕಿದ ಇತಿಹಾಸ ಇವತ್ತ ನಾವು ಕೇಳಿದ್ದೀವಿ.
ಶರಣರು ಎಷ್ಟೊಂದು ವಚನಗಳಲ್ಲಿ ವೀರಶೈವ ವೀರಶೈವ ಅಂತ ಬರೆದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವೆಲ್ಲ ಸುಳ್ಳು. ಯಾಕೆಂದರೆ ಈಗ ಈ ತತ್ವ ಸರಿಯಾಗಿ ಬೆಳೀತಾ ಇರುವುದರಿಂದ ಇದು ಮುಂದೆ ಸರಿಯಾಗಿ ಬೆಳೆಯಬಾರದು. ಈಗ ನಂತರ ಸ್ವತಂತ್ರ ವಿಚಾರದಿಂದ ಜನ ಬದುಕಬಾರದು, ಎಲ್ಲರೂ ಗುಲಾಮಾಗೇ ಬದುಕಬೇಕು. ಅವ್ರು ಹೇಳಿದಾಗೆ ನಾವು ಕೇಳಬೇಕು, ನಾವು ಗಳಿಸಿದೆಲ್ಲ ದುಡ್ಡೆಲ್ಲ ಕೊಟ್ಟು ಹಾಕಿ ಬಿಡಬೇಕು, ಮತ್ತೆ ನಾವು ಭಿಕ್ಷುಕರಾಗಿ ಬದುಕಬೇಕು. ಈ ಥರ ಒಂದು ಏನಿದೆಯಲ್ಲ, ಇದು ಬಹಳ ಡೇಂಜರ್. ಆತ್ಮವಂಚಕರಾಗಬಾರದು. ಯಾರು ನಾವು ಎಷ್ಟೇ ಸುಳ್ಳು ಹೇಳಿ ನಾವು ದುಡ್ಡು ಗಳಿಸಿದ್ರು ಎಷ್ಟು ದಿವಸ ಇಟ್ಕೋತೀವಿ, ಯಾರೋ ತಿಂದು ಹೋಗ್ಬಿಡ್ತಾರೆ. ಅದಕ್ಕೇನು ಹೇಳ್ತಾರೆ ಬಸವಣ್ಣನವರು, ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಯ ಪಾತ್ರಕ್ಕೆ ಸಲ್ಲದಯ್ಯ, ನಾಯಿಯ ಹಾಲು ನಾಯಿಯ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ, ನಮ್ಮ ಕೂಡಲ ಸಂಗನ ಶರಣರಿಗಲ್ಲದೆ ಮಾಡುವ ಅರ್ಥ ವ್ಯರ್ಥ ಕಂಡಯ್ಯ. ಈಗ ವೀರಶೈವ ಅಂಥೇಳಿ ಹೇಗೆಲ್ಲ ಯಾವ ವಚನದಲ್ಲಿ ಹೇಳಿದೆ? ನಾನು ಕಳೆದ 26 ವರ್ಷಗಳಿಂದ ವಚನಗಳನ್ನು ಓದ್ತಾ ಇದ್ದೀನಿ. ಮೊದಲು ನನಗೇನೂ ಗೊತ್ತಿದ್ದಿಲ್ಲ, ಹಣಿ ಮೇಲೆ ವಿಭೂತಿ, ಕೊಳ್ಳಲಿಂಗ ಏನಿದ್ದಿಲ್ಲ. ನಾನು ಬಸವಣ್ಣನವರ ವಚನ ಗ್ರಂಥವನ್ನು ಓದಿ ನಾನು ಎದೆ ಮೇಲೆ ಲಿಂಗವನ್ನು ಕಟ್ಟಿಕೊಂಡಿದ್ದೇನೆ, ಬಸವಣ್ಣನವರ ಸಾಕ್ಷಿ ಇಟ್ಕೊಂಡಷ್ಟೇ. ನಾನು ಯಾರಿಂದ ದೀಕ್ಷೆ ಇಲ್ಲ, ಬಸವಣ್ಣನವರೇ ನಮ್ಮ ಈ ವಚನದಲ್ಲಿ ಶರಣರು ಜೀವಂತವಾಗಿದ್ದಾರೆ. ಆ ಕಾರಣಕ್ಕಾಗಿ ನಾನು ನಾನೇ ಇಷ್ಟಲಿಂಗವನ್ನು ಎದೆಯ ಮೇಲೆ ಧರಿಸಿ ವಚನಗಳ ಓದೋದರ ಮೂಲಕ ಇವತ್ತು ನನ್ನ ಜೀವನವನ್ನು ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಒಂದು ಒಳ್ಳೆಯ ಬದುಕನ್ನು ಕಂಡಿದ್ದೇನೆ. ಈಗ ಅಲ್ಲಮ ಪ್ರಭುರವರ ವಚನ, ಲಿಂಗವನರಿಯದೆ ಏನನ್ನೂ ಅರಿದಡೆಯು ಫಲವಿಲ್ಲ, ಲಿಂಗವನರಿತ ಬಳಿಕ ಮತ್ತೇನನ್ನೂ ಅರಿದಡೆಯು ಫಲವಿಲ್ಲ. ಸರ್ವ ಕಾರಣ ಲಿಂಗವಾಗಿ ಲಿಂಗವನ್ನೇ ಅರಿದರಿದು ಲಿಂಗ ಸಂಘವನ್ನೇ ಮಾಡುವೆ, ಲಿಂಗ ಸಂಘವನ್ನೇ ಮಾಡುವೆ, ಸಂಘ ಸುಖದೊಳಗೆ ಓಲಾಡುವೆ ಗುಹೇಶ್ವರ. ನೋಡಿದ್ರಾ? ಈ ಲಿಂಗ ಅಂದರೆ ಮೀನಿಂಗ್ ಏನು? ಲಿಂಗ ಅಂದರೆ ಇಡೀ ಬ್ರಹ್ಮಾಂಡ. ಅದಕ್ಕೆ ಅಕ್ಕ ಮಹಾದೇವಿರವರು ಹೇಳ್ತಾರೆ, ಕಂಬವಿಲ್ಲದ ದೇವಾಲಯ, ಹಗಲೊಂದು ಜ್ಯೋತಿ ಇರುಳೊಂದು ಜ್ಯೋತಿ. ಎಷ್ಟು ಸರಳವಾಗಿ ಕನ್ನಡ ಭಾಷೆಯಲ್ಲಿ ಕೊಟ್ಟಿದ್ರೂ ಕೂಡ 892 ವರ್ಷ ಕಳೆದು ಹೋದವು. ಇನ್ನು ಮೋಸ ಮೋಸ ಮೋಸ. ಈ ಸಮಾಜ ನಿಮಗೆಲ್ಲವನ್ನು ಕೊಟ್ಟಿದೆಯಲ್ಲಪ್ಪ, ಪಾಪ ಅವ್ರ ಮನೆಗಳ ಮೇಲೆ ಒಂದು ಬದುಕಲಿಕ್ಕೆ ಒಂದು ತಗಡ ಇಲ್ಲ, ಮನೆಯಲ್ಲಿ ಊಟಕ್ಕೆ ಕೂಡ ಸರಿಯಾಗಿ ಸಿಗಲ್ಲ. ಆದರೆ ನಿಮಗೆ ಜಾತ್ರೆಗಾಗಿ ದುಡ್ಡು ಕೊಟ್ಟಿದ್ರಲ್ಲ, 5,000 10,000, ಆ ಜಾತ್ರೆ ಮಾಡದೆ ದುಡ್ಡು ಕೊಡಿ, ಈ ಜಾತ್ರೆ ಮಾಡದೆ ನಿಮಗೆ ದೇವ್ರು ಒಲಿತಾನೆ ಅಂತ ಹೇಳಿದ್ರಲ್ಲ. ದೇವರನ್ನು ಒಲಿಸಿಕೊಳ್ಳುವುದು ಎಲ್ಲಿದೆ ಹೇಳುವ ನೋಡೋಣ. ಬಸವಣ್ಣನವರೇನು ವಚನಗಳು ಸುಳ್ಳಾಗ್ತಾವ? ನೀನು ಒಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದರೆ ಬರಡು ಹಯನಾಗೋದು. ಎಲ್ಲಿ ಒಲಿಸ್ಕೋಬೇಕು ನಾವು? ಎಲ್ಲಿ ಒಲಿಸಿಕೊಳ್ಳಬೇಕು?
ದೇಹವೇ ನಡೆದಾಡುವ ದೇವಸ್ಥಾನ ಅಂತ ಹೇಳಿದಾರಲ್ಲ, ನಮ್ಮ ತುರುಗಾಯಿ ರಾಮಣ್ಣ, ದನ ಕಾಯ್ತಕ್ಕಂಥ ತುರುಗಾಯಿ ರಾಮಣ್ಣಗೆ ಗೊತ್ತಾಯಿತು. ಮಡಿವಾಳ ಮಾಚಿ ತಂದೆ ಶರಣರ ಬಟ್ಟೆ ಒಗಿತಾನ ಗೊತ್ತಾಯಿತು. ಒಕ್ಕಲಿಗ ಮುದ್ದಣ್ಣ ಗೊತ್ತಾಯಿತು. ಉರಿಲಿಂಗ ಪೆದ್ದಿ ಮಹಾರಾಷ್ಟ್ರದ ಬಂದ ಅವ್ರು ಕಳ್ಳತನ ಮಾಡ್ತಾರೆ. ಅವ್ರು ಬಸವಣ್ಣನವ್ರ ಮನೆ ಕಳ್ಳತನ ಮಾಡೋಕೆ ಅಲ್ಲಿ ಏನೂ ಸಿಕ್ಕಿಲ್ಲ. ಅವರು ಬಸವಣ್ಣನವರು ಅವರನ್ನು ಕಳ್ಳಲ್ಲಪ್ಪ, ಸಾಕ್ಷಾತ್ ಪರಮಾತ್ಮ ನಮ್ಮ ಪರೀಕ್ಷೆ ಮಾಡಕ್ಕೆ ಕೊಟ್ಟು ಬಿಡು ಅಂಥೇಳಿ ಏನೋ ಸ್ವಲ್ಪ ಇದ್ರೆ ಅವ್ರ ಪತ್ನಿಲಿಂದ ಕೂಡ್ಲಕ್ಕೆ ಹಚ್ಚರು. ಇವತ್ತು ನಿಂಬಲ್ಲಿ ಏನದ? ಎಲ್ಲವೂ ಇದ್ದರೂ ಕೂಡ ಸಮಾಜಕ್ಕೆ ಸುಳ್ಳು ಹೇಳ್ತಕ್ಕಂಥದ್ದು ಇದು ಒಂದು ಮಹಾ ಆತ್ಮವಂಚಕರಾಗುತ್ತೇವೆ. ಆದ್ದರಿಂದ ನಮ್ಮ ಭಾರತ ದೇಶ ಮಹಾನ್ ಅಂತ ಹೇಳ್ತ್ರಿ. ಹೇಗೆ ಮಹಾನ್ ಆಗ್ತದೆ ಹೀಗೆಲ್ಲ ಮಾಡಿದರೆ? ಆ ಕಾರಣಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಅನುಭವ ಮಂಟಪಗಳಾಗಬೇಕು, ಬಸವ ಮಂಟಪಗಳಾಗಬೇಕು. ಎಲ್ಲ ಗ್ರಾಮದವ್ರು ಏನು ಕೊಟ್ಟಿದ್ರಲ್ಲ ಮಠಗಳು, ಅವೆಲ್ಲ ಬಸವ ಮಂಟಪಗಳಾಗಬೇಕು, ಆಗಲೇಬೇಕು. ಇವತ್ತಿಲ್ಲ ನಾಳೆ ಆಗಲೇಬೇಕು. ಯಾಕಂದರೆ ಎಲ್ಲ ಯುವಕರು ದುಶ್ಚಟ ಮಾಡ್ತಾ ಇದ್ದಾರೆ ನನ್ನನ್ನು ಒಳಗೊಂಡು. ಈ ದುಶ್ಚಟ, ದುರ್ಗುಣ, ಈ ಕಳ್ಳ, ಸುಳ್ಳ, ಮೋಸ, ವಂಚನೆ ಅವೆಲ್ಲ ಬಿಡಬೇಕಾದರೆ ಆ ಎಲ್ಲ ಮಠಗಳು ಬಸವ ಮಂಟಪಗಳಾಗಿ ಅಲ್ಲಿ ದಿನನಿತ್ಯ ಶರಣರ ವಚನಗಳ ಚಿಂತನೆ ನಡೆಯಬೇಕು, ಅಲ್ಲಿ ಪ್ರಾರ್ಥನೆಗಳು ನಡೆಯಬೇಕು. ಎಲ್ಲ ಆಗಬೇಕಾಗಿತ್ತಲ್ಲ, ಯಾಕೆ ಮಾಡಿಲ್ಲ? ಆದ್ದರಿಂದ ಈಗ ಎನಗೊಂದು ಲಿಂಗ ನಿಮಗೊಂದು ಲಿಂಗ ಅಂಥೇಳಿ ಇನ್ನೊಂದು ವಚನ ಇದೆ ಅಲ್ಲಮ ಪ್ರಭುರವ್ರದ್ದು. ಎನಗೊಂದು ಲಿಂಗ ನಿಮಗೊಂದು ಲಿಂಗ ಮನೆಗೊಂದು ಲಿಂಗವಾಯ್ತು ನೋಡಯ್ಯ, ಹೋಯ್ತಲ್ಲ ಇವರ ಭಕ್ತಿ ಜಲವ ಕೂಡಿ, ಈ ಮನ ಮುಟ್ಟದ ಲಿಂಗ ಉಳಿ ಮುಟ್ಟಬಲ್ಲುದೇ ಗುಹೇಶ್ವರ. ಅರ್ಥವಾಗೋದಿಲ್ವಾ? ಸರಳದ ಆಡುಭಾಷೆ ಕನ್ನಡದಲ್ಲಿದೆ. ಎಲ್ಲ ಸಂಸ್ಕೃತದಾಗ ಮಾತಾಡಿದ್ರೆ ನಮಗೇನು ಗೊತ್ತಾಗ್ತದಪ್ಪ? ಹಾಗಾದರೆ ಬಸವಣ್ಣನವ್ರಿಗೆ ಏನು ಸಂಸ್ಕೃತ ಬರ್ತಿಲ್ಲ? ಅವ್ರಿಗೆ ಎಲ್ಲ ಭಾಷೆ ಬರ್ತಿದ್ದು. ಅವತ್ತೇನು ವಿಮಾನ ಇದ್ದಿಲ್ಲ, ಹೆಲಿಕಾಪ್ಟರ್ ಇದ್ದಿಲ್ಲ, ಟ್ರೈನ್, ಆದರೂ ಕೂಡ ಇಡೀ ಜಗತ್ತಿನ ಜ್ಞಾನವನ್ನು ವಚನಗಳಲ್ಲಿ ಸಿಗುತ್ತವೆ ಇವತ್ತು. ಆದ್ದರಿಂದ ಎನಗೊಂದು ಲಿಂಗ ನಿಮಗೊಂದು ಲಿಂಗ ಮನೆಗೊಂದು ಲಿಂಗ ಅಂದರೆ ನನ್ನ ದೇವರು ಬೇರೆ, ನಿಮ್ಮ ದೇವರು ಬೇರೆ, ನಿಮ್ಮ ಮನೆ ದೇವರು ಬೇರೆ, ನನ್ನ ಮನೆ ದೇವರು ಬೇರೆ. ಈ ಥರ ಮಾಡ್ತಕ್ಕಂಥ ಭಕ್ತಿ ಏನಿದೆಯಲ್ಲ, ಹೋಯ್ತಲ್ಲ ಇವರ ಭಕ್ತಿ ಜಲವ ಕೂಡಿ, ಇವರು ಮಾಡಿದ ಭಕ್ತಿ ನೀರಾಗ ಹರ್ಕೊಂಡು ಹೋಗ್ತು ಅಂತ ಹೇಳ್ತಾರೆ ಬಸವಣ್ಣನವರು. ಇದು ಅಲ್ಲಮ ಪ್ರಭುರವರು. ಅಲ್ಲಮ ಪ್ರಭುರವರು ಹೇಳ್ತಾರೆ, ಇವರು ಮಾಡ್ತಕ್ಕಂಥ ಒಂದು ಅಜ್ಞಾನದ ಭಕ್ತಿ ನೀರಿನಲ್ಲಿ ಹರ್ಕೊಂಡು ಹೋಗ್ತು. ಈ ಮನ ಮುಟ್ಟದ ಲಿಂಗ ಉಳಿ ಮುಟ್ಟಬಲ್ಲುದೇ ಗುಹೇಶ್ವರ. ಈ ಶರೀರಕ್ಕೆ ಬಿಟ್ಟು ದೇವರಿಲ್ಲ, ದೇವರನ್ನು ಬಿಟ್ಟು ಶರೀರ ಇಲ್ಲ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಈ ಸತ್ಯವನ್ನ ಇವತ್ತಿಲ್ಲ ನಾಳೆ ನೀವು ಹೇಳಲೇಬೇಕಾಗುತ್ತದೆ. ಇದನ್ನು ನಾನು ಕಳಕಳಿ ವಿನಂತಿಯೊಂದಿಗೆ ಬೇಡಿಕೊಳ್ಳುತ್ತಿದ್ದೇನೆ. ಅಣ್ಣ ಬಸವಣ್ಣನ ನಾಡು Anubhava mantapa, ಜಗತ್ತದ ಮೊಟ್ಟ ಮೊದಲ Anubhava mantapa Basava Kalyan ದಿಂದ ಈ ಶರಣರ ವಚನ ವಿಡಿಯೋ ಮಾಡ್ತಾ ಇದ್ದೀನಿ.
ಆದ್ದರಿಂದ ಲಿಂಗ, ಎನಗೊಂದು ಲಿಂಗ ಅಂದರೆ ಈಗ ನಾವು ವೀರಶೈವ ಅಂತ ಹೇಳ್ತೀನಿ ನೋಡ್ರಿ, ಆಗ್ತದೆ ಇದು ವಚನ. ಎನಗೊಂದು ವೀರಶೈವ, ನಿಮಗೊಂದು ವೀರಶೈವ, ಮನೆಗೊಂದು ವೀರಶೈವ ಆಯಿತು ನೋಡಯ್ಯ, ಹೋಯ್ತಲ್ಲ ಇವರ ಭಕ್ತಿ ಜಲವ ಕೂಡಿ ಈ ಮನ ಮುಟ್ಟದ ವೀರಶೈವ. ಹೀಗೆಲ್ಲ ಮಾಡಕ್ಕೆ ಬರ್ತದ ವಚನ ಹೇಳೋಳೆ. ಏನು ಇದೆಲ್ಲ ಮೋಸದ ಜಾಲ. ನಾನು ಅದಕ್ಕೆ 26 ವರ್ಷ ಹಿಂದೆ ನನಗೆ ಗೊತ್ತೇ ಇಲ್ಲ. ಈ ಶರಣರ ಸಂಘದಲ್ಲಿ ಕರೆದ್ರೂ ಹೋಗಿಲ್ಲ ಭಾಳ ದಿವಸ, ಭಾಳ ದಿವಸ. ಯಾಕಂದ್ರೆ ನನ್ನ ಜೊತೆ ಎಲ್ಲ ದುಶ್ಚಟ ದುರ್ಗುಣ ಮಾಡ್ತಕ್ಕಂಥ ಜನ ಇತ್ತು. ಇನ್ನೇ ಮಾಡಪ್ಪ ಹೋಗೋಣ ಅಂತೇಳಿ ಹೋದಾಗ ಅಲ್ಲಿ ಎಲ್ಲರ ಹಣಿ ಮೇಲೆ ವಿಭೂತಿ, ಕೊರಳಲ್ಲಿ ಲಿಂಗ, ರುದ್ರಾಕ್ಷಿ ಧರಿಸ್ಕೊಂಡು ಒಂದು ಬಸವಣ್ಣನವ್ರ ಭಾವಚಿತ್ರ ಇಟ್ಟು ಚೆನ್ನಾಗಿ ಪ್ರಾರ್ಥನೆ ಮಾಡ್ತಾಯಿದ್ರು ಪಾಪ. ಅವರಲ್ಲಿ ನಾ ಹೋಗಿ ಕುಳಿತೆ. ಅವರು ನನಗೆ ಭಾಳಷ್ಟು ರೆಸ್ಪೆಕ್ಟ್ ಕೊಟ್ಟಿದ್ರು. ಆ ನಂತರ ನನಗೊಂದು ಏನಾರು ಹೇಳಪ್ಪ ಅಂದರು. ನನಗೇನು ಕಳಬೇಡ ಕೊಲ್ಲಬೇಡ ಎರಡು ಶಬ್ದ ಬರ್ತಾಯಿದ್ದವು. ಅದನ್ನು ವಚನ ಗ್ರಂಥ ಓದಲು ಪ್ರಾರಂಭ ಮಾಡಿದ್ದೆ. ಅಲ್ಲಿನಿಂದ ಇಲ್ಲಿವರೆಗೆ ಕನಿಷ್ಠ ಪಕ್ಷ 26 ವರ್ಷಗಳಿಂದ ನೀವೆಲ್ಲ ಮಾಡಬೇಕಾದ ಕಾರ್ಯ ಕೆಲಸ ನಮ್ಮ ಕೈಲಿಂದ ದುಡ್ಡು ಖರ್ಚು ಮಾಡಿ ನಾವು ಪ್ರಚಾರ ಮಾಡ್ತಾ ಇದ್ದೀವಿ. ಇದನ್ನು ಜನ ತಿಳ್ಕೊಳ್ಳಿ. ಇವತ್ತು ಭಾಳಷ್ಟು ಅಜ್ಞಾನ ತುಂಬಿದೆ, ಮೂಢನಂಬಿಕೆಗಳು ಅಂಥೇಳಿ ನಾವು ಯಾಕಪ್ಪ ಇಂಥ ಒಳ್ಳೆ ನಮಗೆ ಇನ್ನೊಬ್ರಿಗೆ ತಿಳಿಸ್ಬಾರ್ದು. ಈಗ ನಿಮ್ಮ ಮನೆಯಲ್ಲಿ ಅಡುಗೆ ಚೆನ್ನಾಗಿ ಆಗಿದೆ ಅಂತ ತಿಳ್ಕೊರಿ, ಮಾಡಿದವರು ತಾಯಿ ತಂದೆ ತಾಯಿ ಅವರೊಬ್ಬರೇ ಊಟ ಮಾಡ್ತಾರಾ? ಮಕ್ಕಳಿಗೆಲ್ಲ ಉಣಿಸ್ತಾರೆ, ಪಾಪ ಅವ್ರಿಗೆ ಖುಷಿ ಆಗ್ತಾನೆ ಇಲ್ಲ? ಆ ಥರ ನನ್ನ ಭಾವನೆ ಬಂದುಬಿಟ್ಟಿದ್ದೆ. ನಿಮ್ಮೆಲ್ಲರಿಗೆ, ಎಲ್ಲ ನಿಮ್ಮ ಗುರುಗಳಿಗೆ, ಮಠದಾಗಿರ್ತಕ್ಕಂಥವ್ರು ಎಲ್ಲರಿಗೆ ಕೈ ಜೋಡಿಸಿ ಬೇಡ್ಕೋತಾ ಇದ್ದೀನಿ. ನೀವು ಬಸವಣ್ಣನವರನ್ನು ಆ ಗುಡಿಗಳನ್ನು ಕಟ್ಟಿ ಎತ್ತು ಮಾಡಿ ಕೊಡ್ಸಿರಲ್ಲಪ್ಪ, ಎಷ್ಟು ತಪ್ಪು ಮಾಡಿದ್ರಲ್ಲ. ಬಸವಣ್ಣನ ಹೆಸರು ಗಿರಿ ಬಸವ, ಮರಿ ಬಸವ, ಆ ಬಸವ, ಈ ಬಸವ ಎಲ್ಲ ಹೀಗೆಲ್ಲ ಮಾಡಿ ಹೆಸರು ಖರಾಬ್ ಮಾಡಿರಲ್ಲ. ಈ ಅನ್ಯಾಯ, ಈ ಪಾಪದ ಒಂದು ತಪ್ಪು ಕೆಲಸಗಳು ಬಿಟ್ಬಿಡಿ ಬಿಟ್ಬಿಡಿ ಅಂಥೇಳಿ ನಾನು ಇಷ್ಟೊಂದೇ. ಆದ್ದರಿಂದ ನಾನು ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಇಡೀ ಭಾರತ ದೇಶದಲ್ಲ ಜಗತ್ತಿನ ಎಲ್ಲರೂ ಈ ವಿಡಿಯೋ ನೋಡಬೇಕು. ನಾನು ಲಿಂಗ ಆಯತ ಅಂದರೆ ಲಿಂಗವನ್ನು ಎದೆಯ ಮೇಲೆ ಆಯತ ಮಾಡಿಕೊಂಡಿನಿ, ವಚನಗಳನ್ನು ಓದ್ತಾ ಇದ್ದೀನಿ. ನನ್ನ ಧರ್ಮಗುರು ಜಗಜ್ಯೋತಿ ಕ್ರಾಂತಿ ಯೋಗಿ 12ನೇ ಶತಮಾನ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರು, Anubhava mantapa ಸ್ಥಾಪಕರು ಎಂದು ನನ್ನ ಧರ್ಮಗುರು ಎಂದು ನಾನು ದಿಟ್ಟತನದಿಂದ ಧೈರ್ಯದಿಂದ ಹೇಳುತ್ತಿದ್ದೇನೆ. ನನ್ನ ಧರ್ಮಗ್ರಂಥ ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಹಡಪದ ಅಪ್ಪಣ್ಣ, ಎಲ್ಲ ಅವರಿಲಿಂಗ ಪೆದ್ದಿ, ಎಲ್ಲ ದುಡಿಯುವ ವರ್ಗದ, ಎಲ್ಲ ಉತ್ಪಾದಕ ವರ್ಗದವರು ಕೂಡಿ ಕಟ್ಟಿದ ಸತ್ಯ ಶರಣರು ಬರೆದ ಆ ಎಲ್ಲ ವಚನಗಳ ಧರ್ಮಗ್ರಂಥ ನನ್ನದು. ಬಸವಾದಿ ಶರಣರು ಬರೆದ ವಚನಗಳೇ ನಮ್ಮ ಧರ್ಮಗ್ರಂಥ. ಇವತ್ತಿಲ್ಲ ನಾಳೆ ನೀವು ಕೂಡ ಹೇಳಬೇಕಾಗುತ್ತದೆ.
ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಸಾಮಾನ್ಯ ಜನರು ನಮ್ಮಂಥವ್ರು ಎಲ್ಲರೂ ವಚನಗಳು ಓದ್ತಾ ಇದ್ದಾರಲ್ಲ, ಈ ಸುಳ್ಳು ಎಷ್ಟು ದಿವಸ ಮುಚ್ಚಿಕ್ತೀರಿ ಹೇಳಿ? ಯಾಕೆ ಒಂದು ಒಂದು ಕೆಟ್ಟ ಆಶೆಗಾಗಿ ಬಸವಣ್ಣನವ್ರು ಯಾರ್ದಾರು ಕಾಲು ಬೀಳಿಸ್ಕೊಂಡಿದ್ದೀರಾ ಹೇಳೋಳೆ? ಹರಳಯ್ಯನವರು ಶರಣಾರ್ಥಿ ಅಂತೇಳಿ ಒಂದು ಸಲ ಅಂದಾಗ ಬಸವಣ್ಣವ್ರು ಕುದುರೆ ಮೇಲೆ ಬಿಜ್ಜಳ ರಾಜಗನ್ನ ಅರಮನೆಗೆ ಹೋಗ್ತಾ ಇದ್ದಾಗ ಕುದುರೆ ಮೇಲಿಂದ ಕೆಳಗೆ ಇಳಿದು ಶರಣು ಶರಣಾರ್ಥಿ ಶಿವಶರಣ ಹರಳಯ್ಯನವರಿಗೆ ಶರಣು ಶರಣಾರ್ಥಿ ಅಂದ್ರಲ್ಲ, ಇವತ್ತೇನು ನಡೀತಾ ಇದೆ? ಬಸವಣ್ಣನವ್ರು ಯಾರ್ದಾರ ಕಾಲು ಬೀಳಿಸ್ಕೊಂಡ್ರ? ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ, ಎಷ್ಟೆಲ್ಲ ವಚನಗಳಿದ್ದರೂ ಕೂಡ ಪುಸ್ತಕಗಳು ವೀರಶೈವ ಅಂತೇಳಿ ಈಗ ಇತ್ತೀಚೆಗೆ ನೀವು ಕಲಬೆರಕೆ ಮಾಡ್ತಕ್ಕಂಥ ಕಾರ್ಯ ಮಾಡ್ತಾ ಇದ್ದಿದ್ದು ನಮಗೆ ಕಂಡು ಬರ್ತಾ ಇದೆ. ಅದನ್ನು ಪಾಪದ ಕೆಲಸ ಆಗುತ್ತದೆ. ಕಲಬೆರಕೆ ಮಾಡೋದು ಯಾರು ಮಾಡ್ತಾರಲ್ಲ ಅದು ಮಹಾ ಒಂದು ದೇಶದ್ರೋಹಿದ ಕಾರ್ಯ ಅಂಥೇಳಿ ನಾನು 26 ವರ್ಷಗಳಿಂದ ನನ್ನ ತಲೆಯಲ್ಲಿ 1000 ವಚನಗಳಿವೆ, 1000. ಎಷ್ಟೆಷ್ಟು ತಪ್ಪುಗಳಿಗೆ ಮಾಡ್ತಾ ಇದ್ರಲ್ಲ, ಸುಳ್ಳು, ಆ ದೇವರು ದಿಂಡ್ರು, ಅದು ಇದು, ನೀರ ಕಂಡಲ್ಲಿ ಮುಳುಗುವರಯ್ಯ, ಮರನ ಕಂಡಲ್ಲಿ ಸುತ್ತು, ಇವೆಲ್ಲ ಏನವ. ಇನ್ನೊಂದು ವಚನ ಇಲ್ಲಿ ಲೇಟ್ ಆದ್ರೂ ಪರವಾಗಿಲ್ಲ. ಈ ಹೊರಗಿನ ಮಾಡ್ತಕ್ಕಂಥ ಭಕ್ತಿ ವೆಸ್ಟ್ ಇದೆ ಅಂತ ಹೇಳ್ತಾರೆ ನಮ್ಮ ಶರಣರು. ವೆಸ್ಟ್. ಬಿದಿರಿನ ಎಲೆ, ಬಸವಣ್ಣನವರ ವಚನ ಇದೆ, ಬಿದಿರಿನ ಎಲೆ ಮೆಲಿದರೆ ಮೆಲಿದಂತೆ ಅಲ್ಲದೆ ರಸವ ಪಡೆಯಲು ಬಾರದು ನೋಡಯ್ಯ. ನೀರು ಕಡಿದರೆ ಕಡಿದಂತೆ ಅಲ್ಲದೆ ಬೆಣ್ಣೆಯ ಪಡೆಯಲು ಬಾರದು ನೋಡಯ್ಯ. ಮರಳು ಹೊಸೆದರೆ ಹೊಸೆದಂತೆ ಅಲ್ಲದೆ ಸರವಿಯ ಪಡೆಯಲು ಬಾರದು ನೋಡಯ್ಯ. ನಮ್ಮ ಕೂಡಲ ಸಂಗಮ ದೇವಂಗೆ ಅಲ್ಲದೆ ಅನ್ಯ ದೈವಗಳಿಗೆ ಎರಗಿ ಏನು ಭಕ್ತರೆನಿಸಿಕೊಂಬ ಏನು ಹೊಳ್ಳ ಕುಟ್ಟಿ ಮೈಯೆಲ್ಲ ಹೊಟ್ಟು ಮಾಡಿಕೊಂಡಂತೆ ಆಯಿತು ಇವರ ಗತಿ ಅಂತಾರೆ ಬಸವಣ್ಣವರು. ಏನು ನಮ್ಮ ಅಂದರೆ ಬಿದಿರಿನ ಎಲೆ ಮೆಲ್ದರ ಅದನ್ನು ಎಲ್ಲ ಎಲೆಗಳಿವೆ, ಎಲ್ಲ ಎಲೆಗಳಿವೆ, ಇವು ಏನೂ ಆಗೋಂಗಿಲ್ಲ. ಬಿದಿರಿನ ಎಲೆ ನಾನು ಒಂದ್ಸಲ ಮೆಲ್ದು ನೋಡ್ದೆ, ಅದಕ್ಕೆ ಮುಳ್ಳಿರ್ತಾವೆ, ನೋಡ್ಲಿಕ್ಕೆ ಹಚ್ಚಿಗಿರ್ತದೆ, ಮುಳ್ಳಿದ್ದು ರಕ್ತ ಬರ್ತದೆ ಅಲ್ಲಿಗೆ. ನೀರು ಕಡಿದರೆ ನೀವು ಎಷ್ಟೇ ರಾತ್ರಿ ಬೆಳಗಾಣ ನಾವು ನೀರಿನ ಮೇಲೆ ಬೆಣ್ಣೆ ತೆಗಿತಂದ್ರೆ ಬೆಣ್ಣೆ ಬರ್ತದ, ಕೈ ನೋಯ್ತಾ ಬರೀ. ಮರಳು ಹೊಸೆದರೆ ಉಸುಕು ತೊಗೊಂಡು ನಾನು ಹಗ್ಗ ಮಾಡ್ತೀನಿ ಅಂದ್ರೆ ಚರ್ಮ ಹೋಗ್ಬಿಡ್ತದ, ಹಗ್ಗ ತಯಾರಾಗೋದಿಲ್ಲ. ಕೊನೆಯದಾಗಿ ಏನು ಹೇಳ್ತಾರೆ ಬಸವಣ್ಣನವರು, ನಮ್ಮ ಕೂಡಲ ಸಂಗಮ ದೇವ ಅಂದರೆ ಕೂಡಲ ಸಂಗಮ ಗ್ರಾಮ ಅಲ್ಲ, ನಮ್ಮ ಒಳಗೆ ಇರ್ತಕ್ಕಂಥ ಈ ಬ್ರಹ್ಮಾಂಡದ ಒಡೆಯ. ಇವನನ್ನು ಬಿಟ್ಟು ಹೊರಗಿನ ಸುಳ್ಳು ಗೊಳ್ಳು ಭಕ್ತಿ ಪೊಳ್ಳು ಭಕ್ತಿ ಮಾಡ್ತಕ್ಕಂಥವ್ರಿಗೆ ಹೊಳ್ಳು ಕುಟ್ಟಿ ಮೈಯೆಲ್ಲ ಹೊಟ್ಟು ಮಾಡಿಕೊಂಡಂತೆ ಆಯಿತು ಇವರ ಗತಿ. ಅವು ಬೀಜ ಇಲ್ಲದ ಕಾಯಿ ತೆಗೆದುಕೊಂಡು ನಾ ಏನಾರ ಅಡುಗೆ ಮಾಡ್ತೀನಪ್ಪ ಪ್ರಸಾದ ಸಲುವಾಗಿ ಅಂತೇಳಿ ಕುಟ್ಟಿ ಕುಟ್ಟಿ ಮಾಡಿದರೆ ಕೈ ನೋವು ಹೋಗ್ತವೆ. ಆ ನಂತರ ಅದು ಹೊಟ್ಟಾಗುತ್ತೆ, ಅದು ಮೈಯೆಲ್ಲ ಇನ್ನು ಎಷ್ಟು ವಚನಗಳು ಬೇಕು ಹೇಳಿ ಸಾಕ್ಷಿ. ಆದ್ದರಿಂದ ಬಸವಣ್ಣನವರ ಶರಣರು ಯಾರ ಕೈಲಿನ ಭಿಕ್ಷುಕರಲ್ಲ, ಯಾರಿಗೂ ಭಿಕ್ಷೆ ಬೇಡಿದವರಲ್ಲ. ನಮಗೂ ಏನು ಬೇಕಾಗಿಲ್ಲ, ಸರ್ಕಾರಿ ಸವಲತ್ತು ಸಿಗಲಿ, ಬೇಕಾದ್ರೆ ಹೋಗಲಿ, ನಮಗೆ ಬೇಕು ಸತ್ಯ ಶರಣರ ವಚನಗಳೇ ಸಾಕು. ಇನ್ನೊಬ್ಬರು ನಿನ್ನ ಹೊಗಳ್ತಾ ಇದ್ರಲ್ಲಿ ಹೀಗೆ ಶ್ರೀಮಂತರ ನೋಡಿ ಹೊಗಳೋದು, ಬಡವರು ನೋಡಿ ದೂರ. ಅದಕ್ಕೆ ಹೇಳ್ತಾರೆ ಬಸವಣ್ಣರು, ಕುದುರೆ ಸತ್ತಿಗೆಯನ್ನು ಕಂಡವರು ನೋಡಿದರೆ ಹೊರಳಿ ಬಿದ್ದಿ ಕಾಲ ಹಿಡಿವರು, ಬಡ ಭಕ್ತರ ಬಂದರೆ ಅತ್ತ ಸನ್ನಿ ಎಂಬರು. ಇದೇ ನಡೀತಾ ಇದೆ ಇವತ್ತು. ಈ ರಾಜಕಾರಣಿಗಳು ಏನು ಮಾಡ್ಯಾರ, ಎಲ್ಲರೂ ಕುಂತು ಒಬ್ರಿಗೊಂದು ವಚನ ಬರೋಂಗಿಲ್ಲ, ಒಬ್ಬರ ಹಣೆ ಮೇಲೆ ವಿಭೂತಿ ಕಂಡಿಲ್ಲ, ಒಬ್ಬರ ಎದೆ ಮೇಲೆ ಇಷ್ಟ ಲಿಂಗ ಇಲ್ಲ, ಮತ್ತೆ ಲಿಂಗ ಧರ್ಮ ಹೇಗೆ ಇವ್ರು ಹೆಂಗೆ ರಕ್ಷಣೆ ಮಾಡ್ತಾರೆ ಹೇಳಿ. ಅದಕ್ಕೆ ಇಂಥವರನ್ನು ನೋಡಿ ಬಸವಣ್ಣವ್ರು ಬರೆದಿದ್ದಾರಲ್ಲ, ಅದೊಂದು ವಚನ ಹೇಳಿ ಮುಗಿಸ್ತೀನಿ. ಧೃತಿಗೆಟ್ಟು ಅನ್ಯರ ಬೇಡದಂತೆ, ಮತಿಗೆಟ್ಟು ಪರರ ಹೊಗಳದಂತೆ, ಪರಸತಿಯರ ರತಿಗೆ ಮನಹಾರದಂತೆ, ಶಿವ ಪಥವಲ್ಲದವರ ಒಡನಾಡದಂತೆ, ಅನ್ಯ ಜಾತಿಯ ಸಂಗವ ಮಾಡದಂತೆ ನನ್ನ ಪ್ರತಿಪಾದಿಸು ಕೂಡಲ ಸಂಗಮ ದೇವ. ನೋಡಿದ್ರಾ ನಮ್ಮ ಪ್ರಧಾನಮಂತ್ರಿ ಹೇಗಿದ್ದರು? ಬಸವಣ್ಣನವರು ಹೇಳ್ತಾರೆ, ಧೈರ್ಯವನ್ನು ಕಳೆದುಕೊಂಡು ಸತ್ಯವನ್ನು ಬಿಡಬೇಡ ತಮ್ಮ. ಇವತ್ತು ರಾಜಕಾರಣಿಗಳು ಓಟಿನ ಸಲುವಾಗಿ ಅಲ್ಲಿ ಹೋದರೆ ಅವರ ಹಾಗೆ ಹಾಡೋದು, ಇಲ್ಲಿ ಹೋದರೆ ಇವ್ರಾಗ ಹಾಡೋದು. ಬಸವಣ್ಣನ ಕಾರ್ಯಕ್ರಮ ಬಂದಾಗ ಇಲ್ಲಿ ಹಾಡೋದು, ಮತ್ತೆ ಅಲ್ಲಿ ಹೋದರೆ ಅದು ಹಾಡೋದು. ಇಂಥವರನ್ನು ನೋಡಿ ಎಲ್ಲ ವಚನಗಳನ್ನು ಬರೆದಿದ್ದಾರಲ್ಲ. ಎಷ್ಟು ದಿವಸ ಸುಳ್ಳು ಹೇಳಿ ಬದುಕ್ತಾರೆ ಹೇಳಿ? ಒಂದಿಲ್ಲ ಒಂದು ದಿವಸ ಹೋಗಲೇಬೇಕಲ್ಲ. ಸಮಾಜಕ್ಕೆ ಮೋಸ ಮೋಸ ಆಗ್ತಾಯಿದೆ. ನಾನು ತೋರಿಕೆಗಾಗಿ ವಿಡಿಯೋ ಮಾಡಿಲ್ಲ. ತಮ್ಮೆಲ್ಲರಿಗೂ ಈ ಕೆಲವು ಸತ್ಯ ಕಹಿ ಇದ್ದರೂ ಪರವಾಗಿಲ್ಲ, ಬೇವಿನ ಬೀಜ ಬೇವಿನ ತಪ್ಪಲು ಕಹಿಯಾಗಿರುತ್ತದೆ, ಆದರೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಅದನ್ನು ಕೂಡ ವಚನ ಬರೆದಿದ್ದಾರೆ ಬಸವಣ್ಣ. ಈಗ ಸಾಕು. ಆದ್ದರಿಂದ ಇಡೀ ಭಾರತ ದೇಶದಲ್ಲಿರ್ತಕ್ಕಂತಹ 150 ಕೋಟಿ ಜನಮನಕ್ಕೆ ಮತ್ತು ದೆಹಲಿಯಿಂದ ಹಿಡಿದುಕೊಂಡು ಗಲ್ಲಿಯವರೆಗೆ ರಾಷ್ಟ್ರಪತಿ, ರಾಜ್ಯಪಾಲರು, ಗವರ್ನರ್ಗೂ, ಪ್ರಧಾನಮಂತ್ರಿ, MP, MLA, ಮಂತ್ರಿಗಳೆಲ್ಲರೂ ಇಡೀ ಭಾರತ ದೇಶದ ಎಲ್ಲ ಧರ್ಮದ ಬೋಧನೆ ಮಾಡ್ತಕ್ಕಂಥವರೆಲ್ಲರಲ್ಲಿ ನಾನು ಕಳಕಳಿ ವಿನಂತಿ ಮಾಡಿಕೊಳ್ತೇನೆ. ನೀವೆಲ್ಲರೂ ಬಸವಾದಿ ಶರಣರು ಈ ಭೂಮಿಯ ಮೇಲೆ ಸ್ವರ್ಗ ಮಾಡಿದ್ದಾರೆ ಅಂದು, ಆ ನಂತರ ಅಂತಹ ಸತ್ಯದ ವಿಚಾರಗಳಿಗೆ ವಚನಗಳನ್ನು ಸುಟ್ಟಿದಿರಿ, ಶರಣರ ಕೊಲೆ ಮಾಡಿದಿರಿ, ಪಾಪದ ಕಾರ್ಯ ಮಾಡಿದಿರಿ. ಅದೆಲ್ಲ ಬಸವಣ್ಣರ ವಚನದ ಗ್ರಂಥದಲ್ಲಿ ಸಿಗ್ತದೆ.
ಬಸವಣ್ಣವರು ಅಂದರೆ ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ, ಇದಕಾರಂಜುವರು ಇದಕಾರಳಕುವರು, ಜಾತಸ್ಯ ಮರಣ ಧ್ರುವ ಎಂಬುದಾಗಿ ನಮ್ಮ ಕೂಡಲ ಸಂಗಮ ದೇವ ಬರೆದ ಬರಹವ ತಪ್ಪಿಸುವೆನೆಂದರೆ ಹರಿಬ್ರಹ್ಮಾದಿಗಳಿಲ್ಲ. ಈ ಎಲ್ಲ ವಚನಗಳು ಇನ್ನೂ ಬೇಕಾದಷ್ಟಿವೆ. ಇವೆಲ್ಲ ಯಾಕೆ ಬರೆದಿದ್ದಾರೆ? ಅಂದು ಎಷ್ಟು ತೊಂದರೆ ಕೊಟ್ಟಿರಬಹುದು ಶರಣರಿಗೆ. ಇಂದು ಕೂಡ ಪ್ರಜಾಪ್ರಭುತ್ವ ಇದ್ದರೂ ಕೂಡ ಸತ್ಯವನ್ನು ಮರೆಮಾಸ್ತಕ್ಕಂಥ ಕಾರ್ಯ ನಿರಂತರವಾಗಿ ಮಾಡ್ತಾ ಇದ್ರಲ್ಲ. ನಿಮ್ಮೆಲ್ಲರಲ್ಲಿ ನಾನು ಕಳಕಳಿ ವಿನಂತಿ ಮಾಡಿಕೊಳ್ತೀನಿ, ಬಸವಣ್ಣನವರ ತತ್ವಕ್ಕೆ ಚ್ಯುತಿ ತರಲಾರದಂತೆ ನೀವು ಏನಾದರೂ ಮಾಡಿಕೊಳ್ಳಿ, ನೀವು ವೀರಶೈವರ ಹೇಳ್ಕೊಳ್ಳಿ ಅಂದರೆ, ಆದರೆ ಈ ತತ್ವದ ಒಳಗೆ ಕಲಬೆರಕೆ ಮಾಡೋದು ಕೆಲಸ ಬಿಟ್ಬಿಡಿ. ಈ ಕೆಲಸ, ಈ ವಚನಗಳಲ್ಲಿ ಏನೋ ಹೊಸ ಪುಸ್ತಕಗಳನ್ನು ಬರೆಸಿ, ಅರ್ಧ ಕೈಲಿ ಬರೆಸಿ, ಅದರಲ್ಲಿ ಏನಾದರೂ ಸೇರಿಸಿ, ಇಲ್ಲಿ ನೋಡಿ ಬಸವಣ್ಣನವರು ಬರೆದಿದ್ದಾರೆ, ಇದು ಅಕ್ಕ ಮಹಾದೇವಿ ಬರೆದು, ಇವೆಲ್ಲ ಪೂರಾ ನಾಟಕ ಕಂಪನಿ ನಡೆಯಂಗಿಲ್ಲ. ಈ ಗ್ರಂಥದಲ್ಲಿ ಎಲ್ಲೆಲ್ಲ ಏನಾದರೂ ಬರೆದರೂ ಅವೆಲ್ಲ ಡೂಪ್ಲಿಕೇಟ್ ನೋಟಿನ ಥರ ಆಗಿ ಹೋಗುತ್ತವೆ ಎಂದು ಕೊನೆಯದಾಗಿ ಹೇಳುತ್ತಾ, ಈ ತಪ್ಪು ಮಾಡಬೇಡಿರಿ, ಮಾಡಿದರೆ ಸಿಕ್ಕಿಕೊಳ್ಳುವುದು ಗ್ಯಾರಂಟಿ ಅಂತ ಹೇಳ್ತಾ, ಮತ್ತೊಮ್ಮೆ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಇಡೀ ಭಾರತ ಅಷ್ಟೇ ಅಲ್ಲ, ಜಗತ್ತಿನ ಎಲ್ಲ ಬಸವ ಅಭಿಮಾನಿಗಳೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.